ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು Manu C YouTube channel. ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ಹೇಳ್ತಾನೆ ಅಂದರೆ, ಕೆಎಸ್ಆರ್ಟಿಸಿದು ಏನು 2ನೇ ತಾರೀಕಿಂದ ಡಾಕ್ಯುಮೆಂಟ್ಸ್ ವೆರಿಫೈ, ನೀವು ದಾಖಲಾತಿಗಳನ್ನ ಪರಿಶೀಲನೆ ಅಕಸ್ಮಾತ್ ಹೋಗದ ದಿನಗಳಲ್ಲಿ ಆ ಡೇಟ್ಗಳನ್ನ ಕೊಟ್ಟಿದ್ದಾರೆ. ಆ ಡೇಟಲ್ಲಿ 13ನೇ ತಾರೀಕು ಅಂತ ಟೈಮ್ ಅದೇ. 13ನೇ ತಾರೀಕು ಒಳಗೆ ನೀವು ನಿಮ್ಮ ಮೆಸೇಜ್ ಬಂದಿರೋ ನೀವು ಡೈರೆಕ್ಟಾಗಿ ಡಾಕ್ಯುಮೆಂಟ್ಸು ವೆರಿಫೈಗೆ ಹೋಗ್ಬೇಕಾಯ್ತದೆ. 13ರ ನಂತರ ನಿಮಗೆ ಯಾವುದೇ ಥರದ ಡಾಕ್ಯುಮೆಂಟ್ಸ್ ವೆರಿಫೈ ಕೆಎಸ್ಆರ್ಟಿಸಿ ನಡೀದಿಲ್ಲ. ಅಧಿಕೃತವಾಗಿ ಅವರೇ ಮಾಹಿತಿ ತಿಳಿಸಿದ್ದಾರೆ. ಹಾಗಾಗಿ ನೀವು ಬರದೇ ಇದ್ದವರು, ಲೀಸ್ಟಲ್ಲಿ ಬಂದಿರೋರು ಮತ್ತು ಮೆಸೇಜ್ ಬಂದಿರೋರು ದಯಮಾಡಿ ಅವತ್ತಿನ ಡೇಟನ್ನು, ಏನೇ ಪ್ರಾಬ್ಲಮ್ ಇದ್ದರೂ ಅವತ್ತಿನ ಡೇಟನ್ನು ಅಟೆಂಡ್ ಮಾಡಿ. ಇದು ಆಲ್ರೆಡಿ ಎಲ್ಲರಿಗೂ ಮೆಸೇಜ್ ಬಂದಿದೆ. ಲೀಸ್ಟಲ್ಲಿ ಬಿಟ್ಟಿರೋರು, ಮೆಸೇಜ್ ಬಂದಿರೋರು ಡೌನ್ಲೋಡ್ ಮಾಡ್ಕೊಂಡು ದಯಮಾಡಿ ನೀವು ಡಾಕ್ಯುಮೆಂಟ್ಸ್ ವೆರಿಫೈಗೆ 13ನೇ ತಾರೀಕು ಒಳಗೆ ಕಂಪ್ಲೀಟ್ ಮಾಡ್ಕೊಳ್ಳಿ. ಮತ್ತೆ ನಿಮಗೆ ಕೊಡಲ್ಲ. ಯಾಕೆಂದರೆ 4 ವರ್ಷದಿಂದ, 2-3 ವರ್ಷದಿಂದ ಅಪ್ಲಿಕೇಶನ್ ಹಾಕಿ ವೆಯ್ಟ್ ಮಾಡಿದ್ದೀರಿ. ಹಂಗಾಗಿ ಡಾಕ್ಯುಮೆಂಟ್ಸ್ ವೆರಿಫೈ ಆಯಿತು ಅಂತ ಹೇಳಿದ್ರೆ ಟ್ರ್ಯಾಕಲ್ಲಿ ನೋಡೋ, ಆಮೇಲೆ ಆನಂತರ ಬೇಕಾದ್ರೆ ಇದು ಮಾಡ್ಬೋದು. ಆದರೆ ಡಾಕ್ಯುಮೆಂಟ್ಸ್ ವೆರಿಫೈ ಮಾತ್ರ ಮಿಸ್ ಮಾಡ್ದೇ ಎಲ್ಲರೂ ಹಾಜರಾಗತಕ್ಕದ್ದು. ಯಾಕೆ ಅಂತ ಹೇಳಿದ್ರೆ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, 4 ವರ್ಷ 3 ವರ್ಷದಿಂದ ಕಷ್ಟಪಟ್ಟಿದ್ದೀರಿ ಅಪ್ಲಿಕೇಶನ್ ಹಾಕಿ, ಅದನ್ನು ಮಿಸ್ ಮಾಡ್ಕೋಕೆ ಹೋಗಬೇಡಿ. ನಿಮಗೇನು ಡೇಟ್ 2ನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆಯೋ 13ನೇ ತಾರೀಕೊಳಗೆ ನಿಮ್ಗೆ ಏನಾರು ಮೆಸೇಜ್ ಬಂದಿತ್ತು ಅಂದರೆ ಇಮ್ಮಿಡಿಯೇಟ್ಲಿ ನಿಮ್ಮ ಡೇಟಲ್ಲಿ ಸಂಬಂಧಪಟ್ಟಂಗೆ ಶಾಂತಿನಗರದಲ್ಲಿ ಏನು ಡಾಕ್ಯುಮೆಂಟ್ಸ್ ವೆರಿಫೈ ನಡೀತಾ ಇದೆ ಅಲ್ಲಿಗೆ ಹಾಜರಾಗತಕ್ಕದ್ದು. ಧನ್ಯವಾದ.